ಮಾಡ್ತಾ ಇದ್ದೇವೆ. ಇವತ್ತು ಯುವ ವೇದಿಕೆಗೂ ಕೂಡ
ನಾಟನ ಕಟ್ಟಲಿಲ್ಲ. ಎಲ್ಲ ವರ್ಗದ ಎಲ್ಲ ಜನಾಂಗದವ್ರನ್ನ ಬೆಳೆಸೋಂಥ ಒಂದು ವ್ಯಕ್ತಿತ್ವ ನೆನೆಸ್ಕೊಬೇಕಾಗುತ್ತೆ. ಈ ಮತ್ತೆ ಬೇರೆ ಬೇರೆ ಹೊರತು ಹಂಚೋಗಿರ್ತಕ್ಕಂಥ ವಕೀಲರ ಯುವ ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷರಲ್ಲಿ ಒಂದು
ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೆರವೇರ್ತಾ
ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ ತಕ್ಷಣ ನನಗೆ ಬೆಂಗಳೂರು ನೆನಪಾಗತ್ತೆ. ಅಂದ್ರೆ ಇಡೀ ಬೆಂಗಳೂರನ್ನ ಕಟ್ಟಿದಂತಹ ಒಬ್ಬ ಮಹಾಪುರುಷರವರು. ಬೆಂಗಳೂರು ಕಟ್ಟೋದಕ್ಕಿಂತ ಮುಂಚೆ ವಿಜಯನಗರ ಸಾಮ್ರಾಜ್ಯದ ಆಡಳಿತಕ್ಕೆ ಒಳಪಟ್ಟಂತ ಅನೇಕ ಕಾರ್ಯಗಳನ್ನ ಕೆಂಪೇಗೌಡರು ಮಾಡ್ತಾ ಇದ್ರು ಅಂತ ಹೇಳಿ ನನ್ನ ಗಮನಕ್ಕೆ ಗೊತ್ತಿರುವಂತ ಸತ್ಯ ಸಂಗತಿ. ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಅವರು ಮಾಡಿದಂತ ಕಾರ್ಯಗಳು, ಅವರು ಇಟ್ಕೊಂಡಂತ ಒಂದು ವಿಷನ್ಗಳೇನಿತ್ತು, ದೂರದೃಷ್ಟಿ ಇದ್ದಂತ ಒಬ್ಬ ಮಹಾ ದಾರ್ಶನಿಕರ ಪಟ್ಟಿಗೆ ಸೇರುವಂತವರೊಬ್ಬರಲ್ಲಿ ಕೆಂಪೇಗೌಡರು ಕೂಡ ಒಬ್ಬರಾಗ್ತಾರೆ. ಇದು ನಾಗರಿಕ ಸಮಾಜ ಇರಬೇಕು ಅಂತ ಹೇಳಿದ್ರೆ ಏನೆಲ್ಲ ಅಗತ್ಯತೆಗಳಿದೆ ಅಂತ ಹೇಳಿ ಯೋಚನೆ ಮಾಡುವಂತ ಒಂದು ಮನಸ್ಸಿರುವಂತ ಒಬ್ಬ ವ್ಯಕ್ತಿಯವರು. ವಿಶೇಷವಾಗಿ ಅವ್ರ ಬಗ್ಗೆ ನಾವು ತಿಳ್ಕೊಂಡಂತ ಸಂದರ್ಭದಲ್ಲಿ ಸಾಂಸ್ಕೃತಿಕ ಲೋಕಕ್ಕೆ ಹೆಚ್ಚು ಶಕ್ತಿ ಕೊಡುವಂತ ಕೆಲಸ ಅವರು ಮಾಡಿದ್ರು ಅಂತ ಹೇಳಿ, ನಾಗರಿಕರಿಗೆ ಬೇಕಾದಂತ ಮೂಲ ಸೌಕರ್ಯ, ಕುಡಿಯುವ ನೀರು, ರೈತರಿಗೆ ಬೇಕಾದಂತ ಕೆರೆ ಕಟ್ಟೆಗಳು, ಇದರ ಬಗ್ಗೆ ಗಂಭೀರ ಆಲೋಚನೆಯನ್ನು ಮಾಡಿ ಅದರ ಅಭಿವೃದ್ಧಿಗಳನ್ನ ಮಾಡಬೇಕು, ಕೆರೆ ಕಟ್ಟೆಗಳನ್ನ ಕಟ್ಟಿಸುವಂತ ಕೆಲಸವನ್ನು ಮಾಡಿದ್ದು ಕೆಂಪೇಗೌಡರ ಕಾಲದಲ್ಲಿ ಬಹಳ ವಿಶೇಷವಾಗಿ ನಡೀತು ಅನ್ನುವಂಥದ್ದು ಜಗಜ್ಜಾಹೀರಾಗಿರುವಂತ ಸಂಗತಿ ಇದು.
ನಾಡಪ್ರಭು ಕೆಂಪೇಗೌಡರಿಗೆ, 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 ಬೆಂಗಳೂರು ನಿರ್ಮಾತ ಕೆಂಪೇಗೌಡರಿಗೆ.
ಅಂಗಳಕ್ಕೆ ಹಳೆಯುವ ಕೊಳಗಕ್ಕೆ ತಿಳಿವಿಂದ ಅಗಣಿಯ ಬಾಲಯ್ಯ ನಿಮರಾಯರ ನೋಡೆಣ್ಣೆ.
ಕುಲಸಚಿವರು, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಹೂವೇಗೌಡರು, ಇವರ ಸಾಧನೆ ತಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಅವರನ್ನ ವಿಶೇಷವಾಗಿ ಈ ವರ್ಷದಿಂದ ಶಿವಮೊಗ್ಗ ಜಿಲ್ಲಾ ಕೆಂಪೇಗೌಡರ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ ಅನ್ನಕ್ಕಿಂತ ಹೆಚ್ಚಾಗಿ ಅವರು ಅದಕ್ಕೆ ಅರ್ಹರು ಅಂತ ಹೇಳಕ್ಕೆ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಪ್ರಶಸ್ತಿ ಕೊಡ್ಬೇಕಾದ್ರೆ ಆ ಪ್ರಶಸ್ತಿ ತಗೊಳೋರು ಕೂಡ ಅದಕ್ಕೆ ಅರ್ಹರಿದ್ದಾಗ ಮಾತ್ರ ಆ ಪ್ರಶಸ್ತಿ ಬೆಲೆ ಹೆಚ್ಚಾಗತ್ತೆ, ಆ ಪ್ರಶಸ್ತಿಗೂ ತೂಕ ಹೆಚ್ಚಾಗತ್ತೆ. ಅದಕ್ಕೆ ಹೂವೇಗೌಡರು ಸೂಕ್ತವಾದ ವ್ಯಕ್ತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಕಾಲೇಜ್ ದಿನಗಳು ಓದ್ಬೇಕಾದ್ರೆ ಅವರು ನಮಗೆ ಪ್ರೊಫೆಸರ್ ಆಗಿದ್ರು ಅಂತ ಹೇಳಲಿಕ್ಕೆ ಈ ಮೂಲಕ ಇಷ್ಟಪಡ್ತೀನಿ.
ಪುರಸ್ಕೃತರನ್ನ ಪ್ರೋತ್ಸಾಹಿಸಬೇಕು. ಎಲ್ಲ ಸನ್ಮಾನಿತರಿಗೂ ಕೂಡ ಚಪ್ಪಾಳೆಯೊಂದಿಗೆ ಎಲ್ಲರೂ ಸೇರಿ.
ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥವರೆಲ್ಲ ಬೇರೆಯವರಿಗೆ ಸ್ಫೂರ್ತಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನ ಆಡ್ಬೇಕಾಗಿ ಅವ್ರ ಹತ್ರ ಕೇಳ್ಕೊಳ್ತೀನಿ.
ಈ ಒಂದು ಪ್ರಶಸ್ತಿಯನ್ನ ಈ ವರ್ಷದಿಂದ ಪ್ರಾರಂಭಿಸಿ ನನಗೆ ದಯಪಾಲಿಸಿರುವುದಕ್ಕೆ ತಮ್ಮೆಲ್ಲರಿಗೂ ಮತ್ತು ಇದಕ್ಕೆ ಕಾರಣಕರ್ತರಾದಂಥ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತೀನಿ. ನನ್ನ ಅವಧಿನಲ್ಲಿ ನಾನು ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೆ. ಹಾಗೆಯೇ ಆದಿಚುಂಚನಗಿರಿ ಸಂಸ್ಥೆಯಲ್ಲೂ ಒಂದು ವರ್ಷ ಕಾಲ ಕೆಲಸ ಮಾಡ್ತಕ್ಕಂತಹ ಅವಕಾಶ ನನಗೆ ದೊರೆತಿತ್ತು. ಈ ಆದಿಚುಂಚನಗಿರಿ ಈ ಸಮುದಾಯ ಭವನದ ಶಂಕುಸ್ಥಾಪನೆಯನ್ನು ಮಾಡುವಾಗ ನಾನೇ ಅದರ ನಿರೂಪಣೆಯನ್ನು ಮಾಡಿದ್ದೆ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗ್ತದೆ. ಆಗ ಎಸ್.ಎಂ. ಕೃಷ್ಣರವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಮಾನ್ಯ ದಿವಂಗತ ಎಸ್.ಎಂ. ಕೃಷ್ಣರವರು, ಸ್ವಾಮೀಜಿಯವರು ಆಗಷ್ಟೇ, ಪ್ರಸನ್ನನಾಥ ಸ್ವಾಮೀಜಿಯವರು ಆಗಷ್ಟೇ ಶಿವಮೊಗ್ಗಕ್ಕೆ ಪದಾರ್ಪಣೆ ಮಾಡಿದರು. ಹಾಗಾಗಿ ನಮಗೆ ಅವರೊಂಥರ ನಮಗೆ ಶಿಷ್ಯರಿದ್ದಂಗೆ, ಅಂದರೆ ನಾನು ಆವಾಗ ಏನು ಗುರು ಆಗಿದ್ದೆ ನೋಡಿ, ಅವರು ಗುರು ಆಗಿದ್ದಾರೆ. ಆದರೆ ಆ ಚಿಕ್ಕ ವಯಸ್ಸಿನಲ್ಲೇ ನಮಗೆ ಇಲ್ಲಿಗೆ ಬಂದು ಅವರು ಈ ಆದಿಚುಂಚನಗಿರಿ ಮಠವನ್ನು ಬೆಳೆಸಲಿಕ್ಕೆ ಅತ್ಯಂತ ಶ್ರಮವಹಿಸಿದ್ದಾರೆ. ಕೂಲಾಗಿ, ಅಂದರೆ ಯಾರನ್ನೂ ಎದುರಾಕೊಳ್ದೇನೆ ನಗುನಗುತ್ತಾನೆ ಈ ಒಂದು ಮಠವನ್ನು ಬೆಳೆಸುವಲ್ಲಿ, ಅದನ್ನು ವಿಸ್ತರಿಸುವಲ್ಲಿ, ಶಾಲೆಗಳನ್ನು ವಿಸ್ತರಿಸುವಲ್ಲಿ ಮತ್ತು ಕಾಲೇಜುಗಳನ್ನು ವಿಸ್ತರಿಸುವಲ್ಲಿ ಅವರ ಪಾತ್ರ ಪ್ರಮುಖವಾದದ್ದು. ಆ ಪ್ರಮುಖವಾದ ಪಾತ್ರವನ್ನು ಕಂಡುಹಿಡದೆ ಅಥವಾ ಕಂಡುಕೊಂಡೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ನಂತರ ಈಗಿನ ಸ್ವಾಮೀಜಿಯವರು ಅವರಿಗೆ ಅಲ್ಲಿಯ ಕಾರ್ಯದರ್ಶಿಯಾಗಿ ನೇಮಿಸಿರುವುದಕ್ಕೆ ಅವರಿಗೆ ಮತ್ತು ನಿರ್ವಹಿಸ್ತಿರ್ತಕ್ಕಂಥ ಅವರಿಗೆ ಅಭಿನಂದಿಸುತ್ತೇನೆ. ಸಾಯಿನಾಥ ಸ್ವಾಮೀಜಿಯವರು ಈಗಿನ ಇತ್ತೀಚಿನ ಹೇಗೆ ಆಗ ಸುಮಾರು 1991 ನನಗೆ ನೆನಪಿದ್ದಂಗೆ, ಅಥವಾ 91 92 ಇರ್ಬೋದು, ಆಗ ಹೇಗೆ ಈ ಒಂದು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಸ್ವಾಮೀಜಿಯವರು ಪ್ರಯತ್ನ ಪಟ್ಟರು, ಅದೇ ರೀತಿಯಲ್ಲಿ ಶ್ರೀ ಸಾಯಿನಾಥ ಸ್ವಾಮೀಜಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಖುಷಿಯಾಗುತ್ತೆ. ನಮ್ಮ ಜಿಲ್ಲೆನಲ್ಲಿ ಪ್ರಶಸ್ತಿ ಸಿಗ್ತಾ ಇದೆ, ಕೆಂಪೇಗೌಡ ಜಯಂತಿ ಪ್ರಶಸ್ತಿ ಸಿಗ್ತಾ ಇದೆ ಅಂತ ಹೂವಣ್ಣನವರು ಸ್ವೀಕರಿಸಿದಾಗ ಅವ್ರನ್ನ ನಿನ್ನೆ ಮೀಟಿಂಗ್ನಲ್ಲಿ ಎಲ್ಲರೂ ಡಿಸ್ಕಸ್ ಮಾಡಿ ಆರಿಸಿದಾಗ ತುಂಬಾ ಖುಷಿಯಿಂದ ಅವ್ರು ಬಂದಿದ್ದಾರೆ. ಇದೇ ತರ ಪ್ರಶಸ್ತಿ ಇಲ್ಲಿ ಕೂತಿರೋರು ಎಲ್ಲರಿಗೂ ಸಿಗ್ಬೇಕು ಅನ್ನೋದೇ ನನ್ನ ಮನಾಭಿಲಾಷೆ. ಹೂವಣ್ಣನಿಗೂ ನನ್ನ ನಮಸ್ಕಾರಗಳು.
ಕೆಂಪೇಗೌಡರ ಜಯಂತಿಯನ್ನು ಅದ್ಧೂರಿಯಾಗಿ ಶಿವಮೊಗ್ಗದಲ್ಲಿ ಆಚರಿಸ್ತಾ ಇದ್ದೇವೆ. ಕೆಂಪೇಗೌಡರ ಬಗ್ಗೆ ಈಗಾಗಲೇ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಬಹಳ ವಿಶೇಷವಾಗಿ ಮಾತನಾಡಿದ್ದಾರೆ. ಕೆಂಪೇಗೌಡರ ಬದುಕು, ಜೀವನ, ಅದರ ಜೊತೆಯಲ್ಲಿ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿರುವಂತಹ ವಿಚಾರ, ಅವರ ದೂರದೃಷ್ಟಿಯಿಂದ 500-600 ವರ್ಷಗಳ ಕಾಲ ಇಲ್ಲಿವರೆಗೆ ಬೆಂಗಳೂರು ಹೇಗೆ ಬೃಹತ್ತಾಗಿ ಬೆಳೆಯಿತು, ಇನ್ನು ಮುಂದೆ ಸಾವಿರಾರು ವರ್ಷಗಳ ಕಾಲ ಇರುವಂತಹ ಬೆಂಗಳೂರು ಹೇಗಿರಬೇಕು ಅಂತ ಹೇಳುವಂತ ಕಲ್ಪನೆಯನ್ನು ಇಟ್ಟುಕೊಂಡಿದ್ದಂತಹ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿರೋದಕ್ಕೆ ಇವತ್ತು ನಾವು ಎಷ್ಟು ಹೆಮ್ಮೆ ಪಟ್ಕೊಳ್ತಾ ಇದ್ದೇವೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು ಆಗಿದೆ ಒಂದು ಕಡೆ, ಮತ್ತೊಂದು ಕಡೆ ಅವರ ದೂರ ದೃಷ್ಟಿ ಇಟ್ಟು ಬೆಂಗಳೂರನ್ನು ಕಟ್ಟಿರುವಂತ ವಿಚಾರಗಳನ್ನು ನಾವೆಲ್ಲರೂ ಈಗಾಗಲೇ ವೇದಿಕೆ ಮೇಲಿರುವಂತಹ ಗಣ್ಯರು ಮಾತನಾಡಿದ್ದಾರೆ. ಕೆಂಪೇಗೌಡರ ಬದುಕು, ಅವರು ವಿಜಯನಗರದ ಸಾಮ್ರಾಜ್ಯದ ಕೃಷ್ಣದೇವರಾಯನ ಕಾಲದಲ್ಲಿ ಅವರ ಜೊತೆಯಲ್ಲಿದ್ದು ಆಡಳಿತ ಮಾಡಿರುವಂತಹ ವಿಚಾರ ನಮಗೆ ಗೊತ್ತಿದೆ. ಅಚ್ಯುತರಾಯ ಬಂದ ನಂತರ ದಿನಗಳಲ್ಲಿ ಅವರ ಮೇಲೆ ಸ್ವತಃ ನಾಣ್ಯಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರೊಬ್ಬರು ಸಾಮಂತ ರಾಜರಾಗೋದಿಲ್ಲ, ಸ್ವತಃ ತಾನೇ ರಾಜನಾಗಬೇಕು ಅಂತೇಳಿ ಹೊರಡ್ತಾರೆ ಅಂತ ಹೇಳಿ ಯಾರೋ ಬೇರೆ ಕಿವಿಯಲ್ಲಿ ಚುಚ್ಚುವುದರ ಮುಖಾಂತರ ಪರೀಕ್ಷೆ ಮಾಡ್ತಾರೆ. ಆವಾಗ ಕಡೆಗೆ ಅಲ್ಲಿರುವಂತಹ ಅಚ್ಯುತರಾಯ ಅವರನ್ನು ಜೈಲಲ್ಲಿ 5 ವರ್ಷಗಳ ಕಾಲ ಇಡ್ತಾರೆ. ಇದೆಲ್ಲವೂ ಕೆಂಪೇಗೌಡರ ಬದುಕಿನ ಜೀವನದ ಒಂದು ವೃತ್ತಾಂತ. ಹಾಗಾಗಿ ನಾವು ಒಂದು ಸಲ ನೋಡಬಹುದು, ಕೆಂಪೇಗೌಡರು ಕೃಷ್ಣದೇವರಾಯನ ಕಾಲದಲ್ಲಿ ಹೇಗಿದ್ರು, ಜಟ್ಟಿಯ ಜೊತೆಯಲ್ಲಿ ಜಟ್ಟಿಯಾಗಿ ಹೋರಾಟ ಮಾಡಿ ವಿಜಯನಗರ ಸಾಮ್ರಾಜ್ಯಕ್ಕೆ ಹೆಸರನ್ನು ತಂದಂತವರು ಕೆಂಪೇಗೌಡ ಅಂತ ಹೇಳುವಂತ ಮಾತಿದೆ. ಅಂಥದ್ದು ಸುಮಾರು ಉದಾಹರಣೆಗಳನ್ನು ನಾವು ಕೊಡ್ತಾ ಹೋಗ್ಬಹುದು. ಗಂಟೆ 2 ಆಗಿದೆ. ಪ್ರಸಾದೇ ಸರ್ವ ದುಃಖಾನಾಂ ಹಾನಿ ರಸ್ಯೋಪಜಾಯತೆ ಅಂತ. ಹೊಟ್ಟೆ ಹಸಿದ್ರೆ ಜುಟ್ಟಿಗೆ ಮಲ್ಲಿಗೆ ಹೂವಿನ ಅವಶ್ಯಕತೆ ಇಲ್ಲವಂತೆ, ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಎಲ್ಲರ ಭಾವನೆಗಳಿರುತ್ತೆ ಅಂತ. ಹಾಗೆ ಗಂಟೆ 2 ಆಗಿದೆ, ಸಮಯವಾಗಿದೆ. ಬಹಳ ಹೊತ್ತು ಕೆಂಪೇಗೌಡರನ್ನು ಮಾತಾಡ್ತಾ ಇದ್ರೆ ಇತ್ತ ಕಡೆ ನಮ್ಮ ಹೊಟ್ಟೆ ಕೆಂಪೇಗೌಡರನ್ನು ಬೇಗ ಮುಗಿಸಿ ಅಂತ ಹೇಳುವಂತ ಪರಿಸ್ಥಿತಿ ಬರ್ಬಹುದೇನೋ ಅಂತ ಗೊತ್ತಿಲ್ಲ. ಅವರ ದೂರದೃಷ್ಟಿಯ ಆಡಳಿತ ಬಗ್ಗೆ ಸಹ ಅವರು ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಹೇಗೆ ನಗರವನ್ನು ಕಟ್ಟಿದ್ರು, ಕೇವಲ ವೈಜ್ಞಾನಿಕ ಮಾತ್ರ ಅಲ್ಲ, ಅದರಲ್ಲಿ ಆಧ್ಯಾತ್ಮಿಕತೆಯನ್ನು ತುಂಬಿಸಿದ್ರು, ಧಾರ್ಮಿಕತೆಯನ್ನು ತುಂಬಿಸಿದ್ರು. ಧಾರ್ಮಿಕತೆ ಹೇಗಿತ್ತು? 4 ಕಡೆಗೆ 4 ಎತ್ತು ಜೋಡಿಗಳನ್ನು ಬಿಟ್ಟು ಅದೆಲ್ಲಿ ನಿಲ್ಲುತ್ತೆ ಅಲ್ಲೇ ಗೋಪುರವನ್ನು ಕಟ್ಟಿ ಅದೇ ನನ್ನ ಗಡಿ ಅಂತ ಹೇಳುವಂತ ವ್ಯವಸ್ಥೆ ಹೇಗಿದ್ದಿರಬಹುದು ಒಂದ್ಸಲ ಯೋಚನೆ ಮಾಡಿ. ಕೆರೆಗಳನ್ನು ಅದೆಷ್ಟೋ ಕೆರೆಗಳನ್ನು ಕಟ್ಟಿದ್ರು. ಕೆರೆಗಳು ನಾವಿವತ್ತು ಸುಮಾರು 8-9 ಕೆರೆಗಳು ಅವರ ಕಾಲದಲ್ಲಿ ಕಟ್ಟಿರುವಂತಹ ಕೆರೆಗಳು. ಕೆಂಪಾಂಬುದಿ ಕೆರೆ ಇವತ್ತು ಬೆಂಗಳೂರಲ್ಲಿ ಅದು ಕೆಂಪಾಂಬುದಿ ಕೆರೆ ಚಿಕ್ಕದಾಗ್ತಾ ಹೋಗ್ತಾ ಹೋಗ್ತಾ ಇವತ್ತು ಬೆಂಗಳೂರಿನೊಳಗೆ ಮಳೆ ಬಂದ್ರೆ ಎಲ್ಲ ಬೆಂಗಳೂರು ತುಂಬಿಕೊಳ್ತದೆ. ಯಾಕೆ ಗೊತ್ತಾ? ಎಲ್ಲ ಕೆರೆಗಳನ್ನು ಜನ ನುಂಗುಬಿಟ್ಟಿದ್ದಾರೆ. ನೀರು ನುಂಗಬೇಕಾಗಿದ್ದ ಕೆರೆಗಳು ಇವತ್ತು ಜನ ಆ ಕೆರೆಯನ್ನು ನುಂಗಿದ ಕಾರಣ ಇವತ್ತು ಬೆಂಗಳೂರು ಮಳೆ ಬಂತು ಅಂತ ಹೇಳಿದ್ರೆ ಎಲ್ಲಿ ಓಡಾಡಕ್ಕೆ ಸಾಧ್ಯತೆ ಇಲ್ಲ. ಎಲ್ಲಾ ಟಿವಿಗಳನ್ನು ನೀವು ಆನ್ ಮಾಡಿದ್ರು ಕಾಣೋದದೇ. ಆದ್ರೆ ಆ ಕಾಲದಲ್ಲಿ ಕೆಂಪೇಗೌಡರು ಕೆರೆಯನ್ನು ಕಟ್ಟಿದ್ರು ಅಂತ ಹೇಳಿದ್ರೆ ಎಷ್ಟು ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಹಾಗೆ ಸಂಪಂಗಿರಾಮ ಕೆರೆ, ಚೆನ್ನಮ್ಮನ ಕೆರೆ, ಕಾರಂಜಿ ಕೆರೆ, ಅಲಸೂರಿ ಕೆರೆ, ಕೆಂಪಾಪುರ ಅಗ್ರಹಾರ ಕೆರೆ, ಸಿದ್ದಿಕಟ್ಟೆ ಕೆರೆ, ಇಂಥ 10 ಹಲವು 260 ಕಟ್ಟೆಗಳನ್ನು ಕೆರೆಗಳನ್ನು ಕಟ್ಟಿಸ್ತಾರಂತೆ. ನೀರು ಬೇಕು.
ನಮ್ಗೆ ಸಾಧಾರಣವಾಗಿ ನದಿಯ ತೀರದಲ್ಲಿ ಇರುತ್ತೆ. ಈಗ ನಾವು ಶಿವಮೊಗ್ಗ ತುಂಗೆಯ ದಡದಲ್ಲಿ ಇದ್ದೇವೆ, ಭದ್ರಾವತಿ ಭದ್ರೆಯ ದಡದಲ್ಲಿ ಇದ್ದೇವೆ. ನೀವು ಯಾವುದೇ ದೊಡ್ಡ ದೊಡ್ಡ ಸಿಟಿಗಳು, ನಗರಗಳನ್ನು ನೋಡಕ್ ಹೋದ್ರೆ ಅದು ನದಿಯ ಕಿನಾರದಲ್ಲಿ ಇರುತ್ತೆ, ನದಿಯ ದಡದಲ್ಲಿ ಇರ್ತದೆ. ಆವಾಗ ಮಾತ್ರ ಅಲ್ಲಿ ಶಾಶ್ವತವಾಗಿ ಇರೋದಕ್ಕೆ ಸಾಧ್ಯತೆ ಇದೆ, ನೀರಿನ ವ್ಯವಸ್ಥೆ ಇದ್ದಲ್ಲಿರುತ್ತೆ. ಆದ್ರೆ ಬೆಂಗಳೂರಿಗೆ ಎಲ್ಲಿಯ ವ್ಯವಸ್ಥೆನೂ ಇರಲಿಲ್ಲ, ಯಾವುದೇ ನೀರಿನ ವ್ಯವಸ್ಥೆ ಇರಲಿಲ್ಲ. ನಾವು ಒಂದೊಂದ್ಸಲ ಯೋಚನೆ ಮಾಡ್ತೇವೆ. ಆದಿಚುಂಚನಗಿರಿ ಮಠದಲ್ಲಿ ಮೊದಲು ನೀರಿನ ಸಮಸ್ಯೆ ತುಂಬಾ ಇತ್ತು. ಈಗ 4-5 ಕೆರೆಗಳನ್ನು ಕಟ್ಟಿ ಆಯ್ತು ಈಗ. ಹಾಗಾಗಿ ನೀರಿನ ಸಮಸ್ಯೆ ಮುಗಿಯಿತು. ಮಾಕೋನಹಳ್ಳಿಯಿಂದ ಕುಡಿಯುವ ನೀರಿನ 128 ಹಳ್ಳಿಗಳ ಕುಡಿಯುವ ನೀರಿನ ಜೊತೆಯಲ್ಲಿ ಆದಿಚುಂಚನಗಿರಿ ಸಂಸ್ಥಾನ ಮಠಕ್ಕೂ ಸಹ ಒಂದು ದಿವಸಕ್ಕೆ 10 ಲಕ್ಷ ಲೀಟರ್ ನೀರನ್ನು ತರುವಂತ ವ್ಯವಸ್ಥೆ ಆಯ್ತು. ಹಾಗಾಗಿ ಏನಾಗ್ತಾ ಇದೆ, ಇವತ್ತು ನಮಗೆ ನೀರಿನ ವ್ಯವಸ್ಥೆ ಆಯ್ತು ಅಂತ ಆದಾಗ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮನುಷ್ಯನಿಗೆ ಅವಶ್ಯಕತೆ ಇರುವುದೇ ನೀರು, ಜಲ. ಹಾಗಾಗಿ ಆ ಜಲದ ವ್ಯವಸ್ಥೆಯನ್ನು ಮಾಡುವಂತ ಯೋಚನೆ, ಚಿಂತನೆ ಕೆಂಪೇಗೌಡರಿಗೆ ಇತ್ತಲ್ಲ, ಅದು ಅವರ ದೂರದೃಷ್ಟಿ, ಅದು ಅವರ ಯೋಚನೆ, ಅದು ಅವರ ವೈಜ್ಞಾನಿಕ ಚಿಂತನೆ. ಹಾಗಾಗಿ ಕೆರೆಗಳನ್ನು ಕಟ್ಟಿಸಿದ್ರು, 5 ಕಿರಿದ್ವಾರಗಳನ್ನು ಮಾಡಿದ್ರು, 4 ಮಹಾದ್ವಾರಗಳನ್ನು ಕಟ್ಟಿಸಿದ್ರು, ಬೆಂಗಳೂರು ನಗರದ ನಿರ್ಮಾಣ ಮಾಡಿದ್ರು. ಇವೆಲ್ಲವನ್ನು ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಅವರ ಆಡಳಿತದ ನಿರ್ವಹಣೆ ಹೇಗಿತ್ತು, ಅವರು ನಿರ್ಮಿಸಿದ, ಅಭಿವೃದ್ಧಿಪಡಿಸಿದ ದೇವಾಲಯಗಳು. ಬಹಳ ಮುಖ್ಯವಾಗಿ ಅವರು ದೇವಾಲಯಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟರು. ಅದರಲ್ಲಿಯೂ ದೊಡ್ಡ ಬಸವನ ಗುಡಿ. ಏನು ಮೇಡಮ್ ಹೊಟ್ಟೆ ಹಸೀತದ? ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಸ್ವಲ್ಪ ಹೊತ್ತು ಮುಗಿಸ್ಬಿಡ್ತೀನಿ. ದೊಡ್ಡ ಬಸವನ ಗುಡಿ, ಆಂಜನೇಯ ಗುಡಿ, ಗಣಪತಿ ದೇವಾಲಯಗಳು, ದೊಡ್ಡ ಬಸವನ ಗುಡಿ ಹತ್ರ ಗವಿ ಗಂಗಾಧರೇಶ್ವರ ದೇವಸ್ಥಾನ, ಹಲಸೂರಿನ ಸೋಮೇಶ್ವರ ದೇವಾಲಯ, ನಗರ ದೇವತೆ ಅಣ್ಣಮ್ಮ ದೇವಿ, ಶಿವಗಂಗೆಯ ಅಭಿವೃದ್ಧಿ, ಇಂತಹ 10 ಹಲವು ದೇವಸ್ಥಾನಗಳನ್ನು ಕಟ್ಟುವಂತ ಕೆಲಸವನ್ನು ಕೆಂಪೇಗೌಡರು ಮಾಡಿದರು. ಅದು ವಿಶೇಷತೆ. ಒಂದೇ ಕ್ಷೇತ್ರ ಅಲ್ಲ, ಎಲ್ಲ ಜಾತಿ ಜನಾಂಗದವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಪೇಟೆಗಳನ್ನು ಕಟ್ಟಿಸಿಕೊಟ್ರು. ನೋಡಿ, ಕೆಂಪೇಗೌಡರು ನನ್ಗೆ ಯಾರು ಹೇಳಿದ್ರು, ಈಗ ಎಲ್ಲ ಸಮಾಜದವರು ಬಂದಿದ್ದಾರೆ ಅಂತ ರಮೇಶ್ ಗೌಡರು ಅಧ್ಯಕ್ಷರು ಒಂದು ಮಾತನ್ನು ಹೇಳಿದ್ರು. ಹೌದು, ಕೆಂಪೇಗೌಡರು ಒಂದು ಸಮಾಜಕ್ಕೆ ಸೀಮಿತ ಆಗಿರ್ಲಿಲ್ಲ. ಒಬ್ಬ ಸಾಮಂತ ರಾಜ ಅಂತ ಹೇಳಿದ್ರೆ ಅವರು ಎಲ್ಲರ ಜೊತೆಯಲ್ಲಿ ಇರ್ತಾರೆ. ನಿಮ್ದು ಇವತ್ತು ಸಂಘ ಸಂಸ್ಥೆಗಳು, ಒಕ್ಕಲಿಗರ ಸಂಘ ಸಂಸ್ಥೆಗಳು ಇರಬಹುದು. ಒಕ್ಕಲಿಗರ ಸಂಘ ಸಂಸ್ಥೆಗಳು ಒಕ್ಕಲಿಗರ ಸೀಮಿತವಾಗಿ ಕೆಲಸ ಮಾಡಬಹುದು. ಆದ್ರೆ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠ ಮಾತ್ರ ಸರ್ವ ಜನಾಂಗದ ಶಾಂತಿಯ ತೋಟ ಅದು. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಡ್ತದೆ. ಇವತ್ತು ಆದಿಚುಂಚನಗಿರಿಯಲ್ಲಿ 1,63,000 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ ಅಂತ ಆದ್ರೆ ಅದರಲ್ಲಿ ಯಾವ ಜನಾಂಗ, ಯಾವ ಸಮಾಜ, ಯಾವುದು ನೀವು ಅದನ್ನು ಗುರುತಿಸೋದಕ್ಕೆ ಸಾಧ್ಯತೆ ಇಲ್ವೇ ಇಲ್ಲ. ಮಠದಲ್ಲಿರುವಂತಹ ಗುರುಗಳನ್ನು ಸಹ ಯಾವ ಸಮಾಜದವರಂತ ಗುರುತಿಸೋದಕ್ಕೆ ಸಾಧ್ಯತೆ ಇಲ್ಲ. ಆ ರೀತಿಯಾಗಿ ಎಲ್ಲರನ್ನು ಜೊತೆಗೂಡಿಸಿಕೊಂಡು ಹೋಗುವಂತಹ ಸಂಸ್ಥೆ ಆದಿಚುಂಚನಗಿರಿ ಸಂಸ್ಥಾನ ಮಠ. ಅದನ್ನೇ ರಮೇಶ ಗೌಡರನ್ನು ಪ್ರಸ್ತಾಪ ಮಾಡಿದ್ದು. ಹಾಗಾಗಿ ಮಠ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲವೂ ಮಾಡ್ತಾ ಇದೆ, ಆದ್ರೆ ನಾವು ಯಾವುದೇ ಪ್ರಚಾರವನ್ನು ತೆಗೆದುಕೊಳ್ತಾ ಇಲ್ಲ. ಅವರಲ್ಲಿ ಕುಳಿತಿದ್ದಾಗ ಆಗಿರುವಂತ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿದ್ರು. ತಂದೆಯಾದವನು ತಾಯಿಯನ್ನು ಮರ್ಡರ್ ಮಾಡಿದ ನಂತರ ಅವನು ಜೈಲಿಗೆ ಹೋದ, ತಾಯಿ ಸತ್ತೋದಳು, ಮಗಳ ಪರಿಸ್ಥಿತಿ ಏನಾಗ್ಬೇಕು? ಇಂಥ 3,500 ಜನ ಮಕ್ಕಳು ಇವತ್ತು ಆದಿಚುಂಚನಗಿರಿ ಅನಾಥಾಲಯ ಅಂದ್ರೆ ಹಾಸ್ಟೆಲ್ ಅಲ್ಲಿ ಆದಿಚುಂಚನಗಿರಿಯಲ್ಲಿ ಓದ್ತಾ ಇದ್ದಾರೆ. ಯಾವ್ಯಾವ ಸಮಾಜ ಅಂತ ನೀವು ಅದರ ಎಲ್ಲ ಇಸ್ಲಾಂ ಧರ್ಮದ ಸಮಾಜದವರು ಇದ್ದಾರೆ, ಕ್ರೈಸ್ತರು ಇದ್ದಾರೆ, ಎಲ್ಲ ಸಮಾಜದವರು ಓದ್ತಾ ಇದ್ದಾರೆ. ಊಟ ವಸತಿಯನ್ನು ಫ್ರೀಯಾಗಿ ಕೊಡ್ತಾರೆ, ಸ್ಕೂಲ್ ಫೀಸ್ ಅನ್ನು ಕಟ್ತಾರೆ. ಅದರಲ್ಲೂ ಅಪ್ಪ ಅಮ್ಮ ಇಲ್ಲದಿದ್ರೆ ಅವರಿಗೂ ಸಹ ಉಚಿತವಾಗಿ ಕೊಡುವಂತ ವ್ಯವಸ್ಥೆ ಇದೆ. ಈ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಇವತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಇದೆ. ಅಲ್ಲಿ ಜಾತಿ ಮತ ಯಾವುದನ್ನು ನಾವು ಗಣನೆಗೆ ತೆಗೆದುಕೊಳ್ಳದೆ ಇವತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಈ ಸೇವೆಯನ್ನು ಮಾಡ್ತಾ ಇರೋದ್ರಿಂದ 1,63,000 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದೋದಕ್ಕೆ ಸಾಧ್ಯ ಆಯಿತು. ಮತ್ತೆ ಸಮಾಜದಲ್ಲಿ ಈ ಮಠ ಬೆಳೆಯುವುದಕ್ಕೂ ಸಹ ಸಾಧ್ಯತೆ ಆಯಿತು ಅಂತ ಹೇಳೋದನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ತಾಳಿಕೋಟೆ ಯುದ್ಧದಲ್ಲಿ ಕೆಂಪೇಗೌಡರ ಸೈನ್ಯ ಯಾವ ರೀತಿಯಲ್ಲಿ ಯುದ್ಧ ಮಾಡ್ತು, ಇದೆಲ್ಲ ಇತಿಹಾಸವನ್ನು ತೆಗೆದ್ರೆ ನಿಮಗೆ ಕೂತು ಮಾತನಾಡುವ ಸಂದರ್ಭದಲ್ಲಿ ಮುಂದಿನ ವರ್ಷದಿಂದ ಏನಾದರೂ ಮಾಡಿ ಕೆಂಪೇಗೌಡ ಪ್ರಶಸ್ತಿಯನ್ನು ಕೊಡಬೇಕು ಜಿಲ್ಲಾ ಮಟ್ಟದಲ್ಲಿ ಅಂತ ಹೇಳುವಂತ ಒಂದು ಪ್ರಸ್ತಾಪವನ್ನು ಮಾಡಿದರು. ತಕ್ಷಣ ಅದ್ಯಾಕೆ ಮುಂದಿನ ವರ್ಷ, ನಾಳೆ ಅಂದ್ರೆ ಹಾಳು ಅಂತ ಹೇಳುವಂತ, ನಾಳೆನೇ ಹಾಳಾಗುವ ಹೊತ್ತಿಗೆ ಇನ್ನೊಂದು ವರ್ಷ ಏನಾಗ್ಬೋದೋ ಗೊತ್ತಿಲ್ಲ, ಇವತ್ತೇ ಪ್ರಾರಂಭ ಮಾಡೋಣ ಅಂತ ಹೇಳಿ ಒಂದಿಷ್ಟು ಹೊತ್ತುಗಳ ಕಾಲ ಚರ್ಚೆ ಮಾಡಿದಾಗ, ಚರ್ಚೆ ಆದಾಗ ನಮ್ಗೆ ಕಂಡುಕೊಂಡಿದ್ದು, ನಾವು ಮುಖ್ಯವಾಗಿ ಕಂಡುಕೊಂಡಿದ್ದು ಹೂವೇಗೌಡರು. ನನಗೆಲ್ಲ ಒಂದು ಕಡೆ, ನನಗೆ ಅದಕ್ಕಿಂತ ಮೊದಲು ಪಟೇಲ್ ಗರುಡಪ್ಪ ಗೌಡರು ಒಂದು ಹೆಸರು ಬಂತು. ಅವರು ಬಂದ ತಕ್ಷಣ ಅವ್ರಿಗೆ ಇವತ್ತು ಓಡಾಡಕ್ಕೆ ಆಗ್ತಾ ಇಲ್ಲ. ಅವರು ಸಹ ಆ ಭಾಗದಲ್ಲಿ ತುಂಬಾ ಕೆಲಸ ಮಾಡಿದಂತ ವ್ಯಕ್ತಿ ಹೂವೇಗೌಡರು, ಅವರ ಭಾವಮೈದನೆ. ಹಾಗಾಗಿ ಹೂವೇಗೌಡರ ಬಗ್ಗೆ ನನಗೆ ಬಹಳ ಆತ್ಮೀಯತೆ. ನಾನು ಸುಮಾರು 35 ವರ್ಷದಿಂದ ನಾನು ಹೂವೇಗೌಡರು ಬಹಳ ಆತ್ಮೀಯವಾಗಿ ಆಗಾಗ ಸೇರುವಂತ ವ್ಯವಸ್ಥೆ ಮಾಡ್ತಾ ಇರ್ತೀವಿ. ಶಾಲೆಗಳ ಆ ಕಾಲದಲ್ಲಿ ಅವರು ಸಹ್ಯಾದ್ರಿ ಕಾಲೇಜಲ್ಲಿ ಅಂತ ಸ್ಟ್ರೈಕ್ ನಡೆಯುವಂತ ಸಂದರ್ಭ, ನೀವು ಸಹ್ಯಾದ್ರಿ ಕಾಲೇಜ್ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಭಯ ಆಗ್ತಿತ್ತು ಅಲ್ವ ನೋಡ್ರೆ, ಏನ್ ಮಕ್ಕಳು ಇಡ್ಲಿಗೆ 10 ಪೈಸೆ ಜಾಸ್ತಿ ಆದ್ರೆ ಸ್ಟ್ರೈಕ್ ಶುರು ಆಯ್ತು ಅಂತಲೇ ಅನ್ಸ್ಕೊಳ್ಬೇಕು. ಟೀಗೆ 2 ಪೈಸೆ 5 ಪೈಸೆ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಮತ್ತೆ ಗಲಾಟೆ ಶುರು ಆಯ್ತು. ಈ ಅವೆಲ್ಲ ಎಲ್ಲಿ ಹೊರಟೋಯ್ತು ಅಂತ ಇವತ್ತು ಕಾಣ್ತಾನೆ ಇಲ್ಲ, ಎಲ್ಲೂ ಕಾಣ್ತಾ ಇಲ್ಲ. ಅವೆಲ್ಲ ಆ ಗಲಾಟೆಗಳು ಇಲ್ಲವೇ ಇಲ್ಲ. ನೋಡಿ, ಕೆಲವರೆಲ್ಲ ತಲೆ ಆಡಿಸ್ತಾ ಇದ್ದಾರೆ, ನಾನು ಅದರಲ್ಲಿ ಇದ್ದೆ ಆ ಸ್ಟ್ರೈಕ್ ಮಾಡುವಂತ ಅಂತ ಹೇಳಿ. ನಮ್ಮ ಇವರು ನಿಜವಾಗಿಯೂ ಬಸ್ಗಳನ್ನು ತಡಿತಾ ಇದ್ರು, ಇವ್ರು ಬರ್ತಾ ಇದ್ರು, ಪೊಲೀಸ್ನವರಿಗೆ ಹೇಗೆ ಇದಾಗ್ತಾ ಇದ್ರು. ಅವ್ರು ಒಂದೊಂದು ಉದಾಹರಣೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅತ್ಯುತ್ತಮ ಪ್ರಾಂಶುಪಾಲರು ಅಂತ ಹೇಳಿ ಹೆಸರು ಗಳಿಸಿಕೊಂಡವ್ರು ಹೂವೇಗೌಡರು. ಅಷ್ಟಲ್ಲ, ಚಿತ್ರದುರ್ಗದ ಒಂದು ಕಾಲೇಜಿಗೆ ಹೋಗಿದ್ರು, ಅಲ್ಲಿ ಪ್ರಾಂಶುಪಾಲರಾಗಿ ಬಹಳ ವರ್ಷ ಸೇವೆ ಮಾಡಿದ್ರು. ಚಿತ್ರದುರ್ಗದ ಕಾಲೇಜಲ್ಲಿ ಮಾಡುವಾಗ ಚಿತ್ರದುರ್ಗದಲ್ಲಿ 108 ಅದು ಕಿಂಡಿಗಳಿದ್ದು, ಒನಕ ಓಬವ್ವನ ಕಿಂಡಿಗಳು. ಒಂದು ಕಡೆ ಹುಡುಗರು ಬಂದ್ರೆ 4 ಕಡೆ ಅದರಿಂದ ಹೊರಟು ಹೋಗಕ್ಕೆ ಅವಕಾಶ ಇತ್ತಂತೆ.
ಒನಕ ಓಬವ್ವನ ಜಾಗ ಅಲ್ವಾ, ಹಾಗಾಗಿ ಒಂದು ಕಿಂಡಿಯಲ್ಲಿ ಬಂದ್ರೆ ಒಂದು ಬಾಗಿಲಲ್ಲಿ ಹೋದ್ರೆ ನಾಲ್ಕೈದು ಬಾಗಿಲಲ್ಲಿ ಹೊರಗಡೆ ಹೊರಟು ಹೋಗೋದಕ್ಕೆ ಸಾಧ್ಯತೆ ಇತ್ತಂತೆ. ಅಂಥದನ್ನು ನೋಡಿ ಆ ಕಾಲೇಜನ್ನು ಅತ್ಯಂತ ಸುವ್ಯವಸ್ಥೆಗೆ ತಂದಿರುವಂತವರು ಹೂವೇಗೌಡರು. ಮತ್ತೆ ಅವರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಬರುವಾಗ, ಮತ್ತೆ ವಾಪಸ್ ಬರುವಾಗ ಒಂದು ದೊಡ್ಡ ಟಿವಿಯನ್ನು ಕೊಟ್ಟು ಆ ಕಾಲೇಜಿಂದ ಕಳಿಸ್ಕೊಟ್ರಂತೆ ಅಲ್ಲ ಕೊಟ್ರೆ ನೋಡಿ, ಆ ಮಕ್ಕಳೆಲ್ಲರೂ ಸೇರಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರನ್ನು ಹೇಗೆ ಸಾರೋಟಲ್ಲಿ ಕೂರಿಸಿ ಕಡೆಯಲ್ಲಿ ಅವರನ್ನು ಮೈಸೂರಲ್ಲಿ ಮೆರವಣಿಗೆ ಮುಖಾಂತರ ತಕೊಂಡೋಗಿ ರೈಲಲ್ಲಿ ಬಿಡ್ತಾರೋ ಅದೇ ತರದ ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ಮಾಡಿ ಚಿತ್ರದುರ್ಗದಿಂದ ಹೂವೇಗೌಡರನ್ನು ಕಳಿಸಿಕೊಟ್ಟಿದ್ದಾರೆ. ನನಗೆ ಹೂವೇಗೌಡರು ರಿಜಿಸ್ಟರ್ ಆಗಿದ್ದಿರ್ಬೋದು, ಕಾಲೇಜ್ ಪ್ರಿನ್ಸಿಪಾಲ್ ಆಗಿರ್ಬೋದು, ಎಲ್ಲಾ ರೀತಿಯಿಂದ NES ಕಾಲೇಜಲ್ಲಿ ಬಹಳ ವರ್ಷ ಸೇವೆ ಮಾಡಿದ್ರು. ಒಕ್ಕಲಿಗರ ಸಂಘದ ಇವತ್ತು B.Ed college ಬರ್ಬೇಕು ಅಂತ ಹೇಳಿದ್ರೆ ಅವರು ಒಬ್ರು ಮೂಲ ಕಾರಣಕರ್ತರು ಆ ಕಾಲದಲ್ಲಿ ನಿಂತ್ಕೊಂಡು ಈಗಲೂ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅವತ್ತು B.Ed college ಬೇಕೇ ಬೇಕು ಅಂತ ನಾನು ಬಹಳ ವಿಭಾಗದಲ್ಲಿ ವಿಧದಿಂದ ನಾನು ಅವ್ರು ನೋಡಿದಾಗ ಈ ಕೆಂಪೇಗೌಡರ ಪ್ರಶಸ್ತಿಗೆ ತಕ್ಕುದಾದ ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುವುದಕ್ಕೆ ಅರ್ಹ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಹೂವೇಗೌಡರು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ನಾವು ನೀವೆಲ್ಲರೂ ಸೇರಿ ಅವರಿಗೆ ಮೊದಲ ಕೆಂಪೇಗೌಡ ಪ್ರಶಸ್ತಿಯನ್ನು ಇವತ್ತು ಕೊಟ್ಟಿರೋದು ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಹಾಗಾಗಿ ಅವರ ಬದುಕು ಜೀವನ ಆ ಪ್ರಶಸ್ತಿಯನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಹಾಗೇನೆ ಅವರ ಬದುಕು ಹೂವೆಯ ಗೌಡ್ರು ಕೆಂಪೇಗೌಡರ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ನೋಡಿ, ಅವ್ರ ಜೊತೆಯಲ್ಲಿ ಗೌಡ್ರು ಅಂತ ಹೇಳುವಂಥದ್ದು ಇದೆ. ಇವತ್ತು ನಾವೆಲ್ಲ ಒಂದು ಕಡೆ ಅದು ಹೆಸರಿಟ್ಕೊಳ್ಳೋಕೆ ಸ್ವಲ್ಪ ಹಿಂದೆ ಮುಂದೆ ನೋಡುವ ದಿನಗಳನ್ನು ನಾವು ಕಾಣ್ತಾ ಇದ್ದೇವೆ. ಅದರಲ್ಲಿ ಅವರು ಆ ರೀತಿಯಾಗಿ ಅವರು ಸ್ವೀಕಾರ ಮಾಡಿದ್ದು ತುಂಬಾ ಸಂತೋಷದ ವಿಚಾರ ಅಂತ ಹೇಳ್ತಾ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ. ಮಕ್ಕಳಿಗೆ ಅವರ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂತ ಕೆಲಸವನ್ನು ಸಹ ಈಗ ಮಾಡಬೇಕಾಗಿದೆ. ನೀವೆಲ್ಲರೂ ಪ್ರಾರಂಭ ಆದ ತಕ್ಷಣ ಎದ್ದು ಕೆಳಗಡೆ ಹೋಗ್ಬೇಡಿ ಊಟಕ್ಕೆ. ಸ್ವಲ್ಪ ಹೊತ್ತು ಕುಳಿತು ನಮ್ಮ ಮಕ್ಕಳು ಎಂತೆಂತ ಪ್ರತಿಭೆಗಳು ಇದಾವೆ ಈ ಸಮಾಜದೊಳಗೆ ಅಂತೇಳಿ. ಯಾಕೆಂತಂದ್ರೆ ಈ ಸಮಾಜಕ್ಕೆ ಮಾತ್ರ ಅವರು ಸೀಮಿತ ಮಾಡಿಕೊಂಡಿದ್ದಾರೆ. ಸಂಘ ಸಂಸ್ಥೆ ಒಂದು ಸಮಾಜದ ಸಂಘ ಸಂಸ್ಥೆ ಅಂತ ಆದ್ರೆ ಆ ಸಂಘಕ್ಕೆ ಮಾತ್ರ ಅವರು ಸೀಮಿತರಾಗ್ತಾರೆ. ಹಾಗಾಗಿ ಅವರಿದ್ದಾರೆ, ಪ್ರಬಂಧ ಸ್ಪರ್ಧೆಯನ್ನು ಮಾಡಿದ್ದಾರೆ ಮಹಿಳಾ ಸಂಘದವರು, ರಸಪ್ರಶ್ನೆ ಕಾರ್ಯಕ್ರಮ ಮಾಡಿದ್ದಾರೆ, ಭಾಷಣ ಸ್ಪರ್ಧೆಯನ್ನು ಇಟ್ಟುಕೊಂಡಿದ್ದಾರೆ. ಇದೆಲ್ಲವನ್ನು
ಹೆಸರನ್ನ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ವೇದಿಕೆಗೆ ಬಂದು ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಬಹುಮಾನವನ್ನು ಪಡೆಯಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ರಕ್ಷಿತಾ HP 585 ಅಂಕಗಳು, ನಿಧಿ 582.
ಬನ್ನಿ ಬನ್ನಿ ಸರ್.
ತಂದೆ ಶಂಕರ್, ತಾಯಿ
ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಇತರೆ ಕ್ಷೇತ್ರದಿಂದ ಶಾಂತ ಸುರೇಂದ್ರ, ಮಾಧ್ಯಮ ಕ್ಷೇತ್ರದಿಂದ ಶ್ರೀ ವಾಸಣ್ಣ ವಾಸು ಪೈ, ಮಾಧ್ಯಮ ಕ್ಷೇತ್ರದಿಂದ ರವಿ ಆರ್ಗ, ಸೂರ್ಯ ನರ್ಸಿಂಗ್ ಕಾಲೇಜ್ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆ. ದಯಮಾಡಿ.